ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ನಮ್ಮ ತಂಗಿಯ ಮಗಳಾದ ಸಿಂಚನಾದ ನಾರಿದಟ್ಟಿ ಕಾರ್ಯಕ್ರಮ ನಡೆಯಿತು. ಅದು ಯಾವ ರೀತಿ ನಡೆಯಿತು ಅಂದರೆ ನಿಮಗೆ ಪೂರ್ಣವಾಗಿ ಶಾಸ್ತ್ರ ಸಂಪ್ರದಾಯಬದ್ಧವಾಗಿ ಹೇಳ್ಕೊಡ್ತಾ ಹೋಗ್ತೇನೆ, ನೋಡಿ ಅದನ್ನು ನೀವು ಕೂಡ. ಈ ಉಟದಟ್ಟಿ ಕಾರ್ಯಕ್ರಮಕ್ಕೆ ಹಾಫ್ ಸಾರಿ ಅಂತಾರೆ, ನಾರಿದಟ್ಟಿನೂ ಅಂತಾರೆ, ಆ ರೀತಿ ಹೆಸರುಗಳನ್ನು ಹೇಳ್ತಾರೆ. ಆದರೆ ಈ ಉತ್ತರ ಕರ್ನಾಟಕದಲ್ಲಿ ಊಟದಟ್ಟಿನೇ ಅಂತ ಹೇಳಿ ಹೆಚ್ಚಾಗಿ ಈ ಫಂಕ್ಷನ್ಗೆ ಕರೀತಾರೆ. ಹೆಣ್ಣು ಮಕ್ಕಳು ಬಾಲ್ಯಾವಸ್ಥೆ ಅಂದರೆ ಪ್ರೌಢಾವಸ್ಥೆ ಬರುವ ಮುಂಚೆನೇ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು ಇದು ಹುಡುಗಿಯ ತಾಯಿಯ ತವರು ಮನೆ ಕಡೆಯವರು ಈ ಕಾರ್ಯಕ್ರಮವನ್ನು ಮಾಡಿಕೊಡ್ತಾರೆ. ಇದೊಂದು ಸಣ್ಣ ಮದುವೆ ಥರನೇ ಮಾಡ್ತಾರೆ. ಇದೊಂದು ಸಮಾರಂಭ, ಗಂಡು ಒಂದು ಇರೋದಿಲ್ಲ ನೋಡಿ. ಸಂಪ್ರದಾಯದಂತೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಒಂದು ಕಾರ್ಯಕ್ರಮವನ್ನು ಪದ್ಧತಿಯನ್ನು ನಡೆಸ್ಕೊಂಡು ಹೋಗ್ತಾರೆ, ಅದೇ ರೀತಿ ನಾರಿದಟ್ಟಿ ಒಂದು ಕಾರ್ಯಕ್ರಮದಲ್ಲಿ ಆ ಹೆಣ್ಣು ಮಗುವಿಗೆ ಅವಳ ತಾಯಿಯ ತವರು ಮನೆಯವರು ಈ ರೀತಿ ಮೊದಲು ಆ ಮ ಆ ಮಗುವಿಗೆ ಇದು ಒಂದು ಮೊದಲ ಒಂದು ಕಾರ್ಯಕ್ರಮ, ಮೊದಲ ಒಂದು ಫಂಕ್ಷನ್ ಆಗಿರುವುದರಿಂದ ಮೊದಲು ಆ ಮಗುವಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಎರಡು ಕೈಗಳಿಗೆ ಹಸಿರು ಬಳೆಗಳನ್ನು ಮತ್ತು ಹಸಿರು ಸೀರೆ ಕುಪ್ಪಸವನ್ನು ಉಡಿಯಲ್ಲಿಡುವುದು ಒಂದು ಸಂಪ್ರದಾಯ. ಏಕೆಂದರೆ ಆ ಮಗುವಿಗೆ ಇದು ಒಂದು ಮೊದಲ ಕಾರ್ಯಕ್ರಮವಾದ್ದರಿಂದ ಯಾವ ರೀತಿ ಮದುವೆಯಲ್ಲಿ ಮಾಡುತ್ತಾರೆ ಅದೇ ರೀತಿ ಉಟದಟ್ಟಿ ಕಾರ್ಯಕ್ರಮದಲ್ಲಿ ಕೂಡ ಮಾಡಿಕೊಂಡು ಹೋಗ್ತಾರೆ. ಮತ್ತು ಮೊದಲ ಒಂದು ಶುಭ ಸಮಾರಂಭಕ್ಕೆ ಹಸಿರು ಬಳೆ, ಹಸಿರು ಸೀರೆ ಬಹಳ ಶ್ರೇಷ್ಠ ಅಲ್ವಾ? ಅದೇ ರೀತಿ ಈ ಊಟದಲ್ಲಿ ಉಟದಟ್ಟಿ ಕಾರ್ಯಕ್ರಮದಲ್ಲಿ ಈ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದು ಸೇಮ್ ಮದುವೆ ರೀತಿಯೇ ಒಂದು ಫಂಕ್ಷನ್ನು, ಗಂಡು ಒಂದು ಇರೋದಿಲ್ಲ ಅಂತ ಹೇಳಿದ್ನಲ್ವ ನಿಮಗೆ. ಅದೇ ರೀತಿ ಉಳಿದೆಲ್ಲವನ್ನು ಮಿಕ್ಕವನ್ನು ಎಲ್ಲವನ್ನು ಈ ಕಾರ್ಯಕ್ರಮದಲ್ಲಿ ಮಾಡಿಕೊಂಡು ಹೋಗ್ತಾರೆ. ಈ ಕಾರ್ಯಕ್ರಮವನ್ನು ಮಾಡುವ ಒಂದು ಉದ್ದೇಶವೇನೆಂದರೆ ಹೆಣ್ಣು ಮಗು, ಆ ಒಂದು ಹೆಣ್ಣು ಮಗು ಇನ್ನು ಪ್ರತಿಯೊಂದು ಬರುವ ಒಂದು ಕಾಲಘಟ್ಟದಲ್ಲಿ ಒಂದು ಯಶಸ್ಸು ಕೀರ್ತಿಯನ್ನು ಗಳಿಸಲಿ, ಶ್ರೇಯಸ್ಸು ಸಿಗಲಿ ಎನ್ನುವ ಒಂದು ಮನೋಭಿಲಾಷೆಯಿಂದ ಆ ಒಂದು ತವರು ಮನೆಯವರು ಹರಸ್ತಾರೆ.
ಈ ನಾರಿದಟ್ಟಿ ಕಾರ್ಯಕ್ರಮದಲ್ಲಿ ಹೆಣ್ಣು ಮಗುವಿನ ತಾಯಿಯ ತವರು ಮನೆಯವರು ಕೆಲವೊಂದು ಸಿಹಿ ಪದಾರ್ಥಗಳನ್ನು, ಹಣ್ಣು ಹಂಪಲುಗಳನ್ನು, ಆ ಹೆಣ್ಣು ಮಗುವಿಗೆ ಬೇಕಾದ ಕಾಲ್ಚೈನು ಮತ್ತು ತಾಮ್ರದ ಬಿಂದಿಗೆ ಆಗಿರ್ಬೋದು. ಈ ಸ್ವೀಟ್ಗಳೆಂದರೆ ಉದಾಹರಣೆಯಾಗಿ ಕರ್ಜಿಕಾಯಿ, ರವೆ ಉಂಡೆ, ಬೇಸನ್ ಉಂಡೆ, ಕೊಬ್ಬರಿ ಉಂಡೆ, ಎಳ್ಳುಂಡೆ, ಬೂಂದಿ ಉಂಡೆ ಆಗಿರ್ಬೋದು. ಹೀಗೆ ತಮ್ಮ ಶಕ್ತಿಗೆ ಅನುಸಾರವಾಗಿ ಕೆಲವೊಂದು ಪದಾರ್ಥಗಳನ್ನು ಮಾಡಿಕೊಂಡು ಬಂದು ಆ ಮಗುವಿನ ಕಾರ್ಯಕ್ರಮವನ್ನು ಅದ್ಧೂರಿಯಿಂದ ಮಾಡುತ್ತಾರೆ.
ಗೀತೆ ರಥ ಸಪ್ತಮಿ ಚಿತ್ರದ ಗೀತೆ. ಫಿಮೇಲ್ ವಾಯ್ಸ್ನಲ್ಲಿ ಲೋಕೇಶ್ ಗುರುಗಳು, ಮೇಲ್ ವಾಯ್ಸ್ನಲ್ಲಿ ನಾನು ಬರ್ತಾ ಇದ್ದೀನಿ.
ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಬಳಿಗಾರ ಬಂಧುಗಳ ಕುಮಾರಿ ಸಿಂಚನ.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಹಿತವಾಗಿ ಸೇರಿ ನುಡಿವ.
ಬಳಿಗಾರ ಬಂಧುಗಳ ಕುಮಾರಿ ಸಿಂಚನ ಇವರ ಉಟದಟ್ಟಿ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ.